ಸಿದ್ದರಾಮಯ್ಯ ಡಿಕೆಶಿ ನಡುವಿನ ಕುರ್ಚಿ ಕದನವೇ ಬಿಜೆಪಿ ದೊಡ್ಡ ಅಸ್ತ್ರವಾಗಿದೆ. ಅಂದರೆ ಬಿಜೆಪಿಗೆ ದೊಡ್ಡ ಅಸ್ತ್ರ ಆಗಿದೆ ಇದು. ಇಬ್ಬರು ನಡುವಿನ ಕಿತ್ತಾಟದಿಂದ ಅಭಿವೃದ್ಧಿಯನ್ನೇ ಸರ್ಕಾರ ಮರೆತಿದೆ, ರಾಜ್ಯದ ಆಡಳಿತ ಯಂತ್ರ ಕುಸಿತವನ್ನ ಕಂಡಿದೆ ಅಂತ ಬಿಜೆಪಿ ವಾಗ್ದಾಳಿ ನಡೆಸಿದೆ. ಬೆಳಗಾವಿಯ ಚಳಿಗಾಲದ ಅಧಿವೇಶನದ ನಡುವೆಯೂ ಸಿಎಂ ಡಿಸಿಎಂ ಡಿನ್ನರ್ ಮೀಟಿಂಗ್ ಮುಂದುವರೆದಿದೆ. ಇತ್ತ ಸಿಎಂ ಸಿದ್ದರಾಮಯ್ಯ, ಡಿಸಿಎಂ dk shivakumar ಪರ ಶಾಸಕರು, ಸಚಿವರು ಹೇಳಿಕೆ ನೀಡ್ತಾನೆ ಬಂದಿದ್ದಾರೆ. ಇನ್ನು ಸರ್ಕಾರದಲ್ಲಿನ ನಾ ಕೊಡೆ ನೀ ಬಿಡೆ ಎನ್ನುವ Politics ಶುರುವಾಗಿದೆ. 20 ಕೋಟಿ ಖರ್ಚು ಮಾಡಿ ನಡೀತಾ ಇರುವ ಅಧಿವೇಶನ ವ್ಯರ್ಥ ಆಗ್ತಾ ಇದೆ. ಬರೀ ಅಧಿಕಾರಕ್ಕಾಗಿ ಫೈಟ್ ನಡೀತಾ ಇದೆ ಅಂತ ಕಿಡಿಕಾರಿದ್ದಾರೆ.
ಇದೊಂದು ರೀತಿಯ ಮುಖ್ಯಮಂತ್ರಿ ಇವತ್ತು ಇಳಿತಾರೆ, ನಾಳೆ ಇಳಿತಾರೆ, ಇವರಾಗ್ತಾರೆ, ಅವರಾಗ್ತಾರೆ. Breakfast meeting, lunch meeting, dinner meeting, ರಾಜ್ಯದ ಜನ ಬೇಸತ್ತೋಗಿದ್ದಾರೆ. ಇಂಥ ಲಜ್ಜೆಗೆಟ್ಟ ವರ್ತನೆಯಿಂದನೇ ಇವತ್ತು ರೈತರು ಬೀದಿಗೆ ಬಂದಿರುವಂಥದ್ದು. ಕಬ್ಬು ಬೆಳೆಗಾರರ ಸಮಸ್ಯೆ ಇನ್ನೂ ಕೂಡ ಇತ್ಯರ್ಥ ಆಗದೇ ಇರುವಂಥದ್ದು. Administration completely collapse. ಮೆಕ್ಕೆಜೋಳ ಖರೀದಿ ಕೇಂದ್ರವು ಕೂಡ ಸರಿಯಾದ ಸಮಯಕ್ಕೆ ಇವ್ರ ಯೋಗ್ಯತೆಗೆ ತೆಗೆದಕ್ಕೆ ಸಾಧ್ಯ ಆಗಲಿಲ್ಲ. ಬೆಳಗಾವಿಗೆ ಬಂದನು ಕೂಡ ಡಿನ್ನರ್ Politics ಅನ್ನ ಮುಂದುವರಿಸ್ತೀರಿ ಅಂತ ಹೇಳಿದ್ರೆ ಇದೊಂದು ರೀತಿಯ ಲಜ್ಜೆಗೆಟ್ಟ ಕಾಂಗ್ರೆಸ್ ಸರ್ಕಾರ. ರಾಜ್ಯದ ಜನ, ರೈತರು ಎಲ್ಲರೂ ಕೂಡ ಈ ಸರ್ಕಾರವನ್ನು ಗಮನಿಸ್ತಾ ಇದ್ದಾರೆ. ಯಾವ ಭರವಸೆಗಳನ್ನು ನೀಡ್ಕೊಂಡು ಬಂದಿದ್ರು, ಭರವಸೆಗಳೆಲ್ಲವೂ ಕೂಡ ಇವತ್ತು ಈಡೇರ್ದನೆ ನಾಡಿನ ಜನ ಸರ್ಕಾರದ ಬಗ್ಗೆ ಬೇಸತ್ತಿದ್ದಾರೆ. ಇವತ್ತು ವಿಶ್ವಾಸವನ್ನು ಕೂಡ
ಚೇರ್ಗೆ ಫೆವಿಕೋಲ್ ಹಾಕೊಂಡು ಭದ್ರವಾಗಿ ಕೂತ್ಕೊಂತ ಇದ್ದಾರೆ. ಸಿದ್ದರಾಮಯ್ಯನ ಪರ ಅವ್ರ ಮಗ ಬ್ಯಾಟಿಂಗ್, ಫುಲ್ ಬ್ಯಾಟಿಂಗ್ ಮಾಡ್ತಾವ್ರೆ. ನಮ್ಮಪ್ಪನೇ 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 5 ವರ್ಷ. ಇಲ್ಲಿ DK brothers ಅವ್ರು ಹೇಳ್ತಾ ಇದ್ದಾರೆ, ನಮ್ಮ ಅಣ್ಣ ಈ ರಾಜ್ಯದ ಮುಖ್ಯಮಂತ್ರಿ ಆಗಿ ನೋಡು ಅಂತ ಕನಸನ್ನ ನಾನು ಕಾಣ್ತಾ ಇದ್ದೀನಿ, ಕನಸು ಕನಸು ಅಂತ ಅವರು ಇದು ನೋಡ್ತಾ ಇದ್ರೆ ಯಾಕೋ ಕಾಂಗ್ರೆಸ್ ಪಾರ್ಟಿ ಒಂಥರ ಜನಗಳ ಪಾಲಿಗೆ ಸತ್ತೋಗಿದೆ. ಈ ಸತ್ತೋಗಿರೋ ಪಾರ್ಟಿನ ಹೊರಕ್ಕೆ ಹಿಂದೆ ಮುಂದೆಗೋಸ್ಕರ ಕಿತ್ತಾಡ್ತಾ ಇದ್ದಾರೆ. ಹಿಂಗೆ ಡಿಲೇ ಮಾಡಿದ್ರೆ ಜನನೇ ತಗೊಂಡು ಹೊತ್ಕೊಂಡು ಹೋಗಿ ಉಣ್ಬಿಡ್ತಾರೆ ಈ ಸರ್ಕಾರ. ಆ ಪರಿಸ್ಥಿತಿ ಇವತ್ತಿದು. ನಾವು ಸರ್ಕಾರ ಕೇಳೋದು, ಇಲ್ಲಿ ಸರ್ಕಾರದ ಹಣ ಖರ್ಚು ಮಾಡ್ತಾ ಇದ್ದೀರಿ, ಆ ಪರಿಸ್ಥಿತಿಯಲ್ಲಿ ಅಧಿವೇಶನ ನಡೀತಾ ಇದೆ, ಯಾವ ಪುರುಷಾರ್ಥಕ್ಕೋಸ್ಕರ ಅಧಿವೇಶನ ನಡೆಸ್ತಾ ಇದ್ದೀರಾ? ಇವ್ರ ಪಾಲಿಗೆ ಇವರು jolly jolly, daily party party, ರಾತ್ರಿ ಎಲ್ಲ ಜಾಲಿ ಜಾಲಿ. ಇದು ಕಾಂಗ್ರೆಸ್ಸಿನ ಈ ಬೆಳಗಾವಿ ಅಧಿವೇಶನ. ಅಧಿವೇಶನ ನಡೆಸಿ ಏನ್ ಸಾರ್ಥಕತೆ ಬರ್ತತೆ? ಯಾವ ಪುರುಷಾರ್ಥಕ್ಕೋಸ್ಕರ?
ಡಿನ್ನರು ಬ್ರೇಕ್ಫಾಸ್ಟು ಮಾಡಿದ್ದು ಮಾಡಿದ್ದೆ, ಹಿಂದ್ಲಿಂದ ಮಾಡೋದು ಮಾಡೋದೆ, ಯಾವುದೇ ತೊಂದರೆ ಇಲ್ಲ.
ನನ್ನ ಚೇರ್ ಭದ್ರವಾಗಿದ್ದಾರೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಎರಡು ಗುಂಪುಗಳ ಹೋರಾಟ ಮಾತ್ರ ನಿಂತೇ ಇಲ್ಲ. ಇವರ ಈ ಕಾದಾಟ ಹೋರಾಟದಲ್ಲಿ ಜನರ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಮಾತು ಮಾತ್ರ ಬಹಳ ಮಾತಾಡ್ತಾರೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ಮಾಡಿದ್ದು ಮಾತ್ರ ಒಂದೂ ಇಲ್ಲ. ಏನಾದರೂ ಕೇಳಿದ್ರೆ ಇನ್ನೂ 2.5 ವರ್ಷ ಇದೆಯಂತೆ. ಈ ರೀತಿ ಒಂದು ಕೆಟ್ಟ ಸರ್ಕಾರವನ್ನು ಜನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು.
ಅವರು ಕುರ್ಚಿ ಉಳಿಸ್ಕೊಳ್ಳೋಕೆ ಊಟ ಹಾಕ್ತಾರೆ, ಇವರು ಕುರ್ಚಿ ಗಳಿಸ್ಕೊಳ್ಳೋಕೆ ಊಟ ಹಾಕ್ತಾರೆ. ಊಟ ಅಂತೂ MLAಗಳಿಗೆ ಸಿಗ್ತಾ ಇದೆಯಲ್ವಾ, ಎಲ್ಲರಿಗೂ ಕೊಡ್ತಾ ಇದ್ದಾರೆ ಅಂತ ಅನ್ಕೊಂಬೇಡ್ರಿ. ಕಾಂಗ್ರೆಸ್ನವ್ರಿಗೆ ಮಾತ್ರ ಊಟ ಹಾಕ್ಸಿರೋದು, ಎಲ್ಲ MLAಗಳಿಗೆ ಊಟ ಹಾಕ್ಸಿಲ್ಲ. ಕಾಂಗ್ರೆಸ್ನವರಿಗೆ ಒಂಥರ ಮಜಾ, ಆ ಕಡೆಗೆ ಹೋದ್ರು ಉಂಟು, ಈ ಕಡೆಗೆ ಹೋದ್ರು ಉಂಟು.
ಈ ಮಂತ್ರಿಗಳಿಗೆ ಡ್ಯೂಟಿ ಕೊಟ್ಟಿರ್ತಾರೆ, ಯಾರು ವಿಧಾನಸಭೆಯಲ್ಲಿ ಕುತ್ಕೋಬೇಕು, ಯಾರು ವಿಧಾನ ಪರಿಷತ್ನಲ್ಲಿ ಕುತ್ಕೋಬೇಕು, ಮತ್ತು ಯಾರ್ಯಾರ ಪ್ರಶ್ನೆಗಳು ಇವತ್ತು ಬರ್ತಾವ ಅವ್ರು ಯಾರು ಉತ್ತರ ಕೊಡ್ಬೇಕಂತೇಳಿ. ಇವತ್ತು ಕೂಡ ಸಭಾಧ್ಯಕ್ಷರ ಗಮನಕ್ಕೆ ಇದೆ, ಮುಖ್ಯಮಂತ್ರಿಗಳು ಮತ್ತು ಇನ್ನೊಬ್ಬ ಮಂತ್ರಿಗಳು ಬಿಟ್ಟರೆ ಯಾರೂ ಇದ್ದಿದ್ದಿಲ್ಲ ಸದನದಲ್ಲಿ, ಅಧಿಕಾರಿಗಳು ಇರುವುದಿಲ್ಲ. ಅಂದರೆ ಇದು ಸರ್ಕಾರದ ದಿವ್ಯ ನಿರ್ಲಕ್ಷ್ಯ ತೋರಿಸ್ತದೆ. ಈ ಮಂತ್ರಿಗಳಿಗೆಲ್ಲ ಏನು ತಿಳ್ಕೊಂಬಿಟ್ಟಾರಂದ್ರೆ ರಾಜಕಾರಣ ಮಾಡೋದಕ್ಕಷ್ಟ ತಾವು ಮಂತ್ರಿಗಳಂತ ತಿಳ್ಕೊಳೋದು. ಗವರ್ನೆನ್ಸ್ ಏನಿದೆ ಅಲ್ಲ, ಆ ಆಡಳಿತ ಮಾಡೋದು ಅದು ಮಂತ್ರಿಗಳ ಒಂದು ಬಹಳ ಮುಖ್ಯ ಭಾಗ, ಅವ್ರ ಕೆಲಸ ಅದು. ಗವರ್ನೆನ್ಸ್ ಮಾಡಿ ಒಂದು 20% ಟೈಮ್ ರಾಜಕಾರಣ ಮಾಡಲಿ, ಆದ್ರೆ 100% ಟೈಮ್ ರಾಜಕಾರಣ ಮಾಡ್ಕೊಂತ ರಾತ್ರಿ ಇವರೆಲ್ಲ 1-2 ಗಂಟೆ ತನಕ ಡಿನ್ನರ್ Politics ಮಾಡ್ಕೊಂಡ್ ಕುಂತ್ರ ಎಲ್ಲಿ ಸದನಕ್ಕೂ ಬರುದಿಲ್ಲ, ಆಡಳಿತನೂ ಮಾಡುದಿಲ್ಲ. ಇಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನು ಅಟೆಂಡ್ ಆಗ್ತಾ ಇಲ್ಲ, ಯಾರೂ ಅಟೆಂಡ್ ಆಗ್ತಾ ಇಲ್ಲ. ಮಂತ್ರಿಗಳು ಒಬ್ಬರೊಬ್ಬರ ಒಬ್ಬರು ಅಂತ ಐಡೆಂಟಿಫೈ ಮಾಡಿ ನಾ ಹೇಳಕ್ಕೆ ತಯಾರಿಲ್ಲ.